ಎಲ್ಲರಿಗೂ ನಮಸ್ಕಾರ. ಕೊಟ್ಟು daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಇವತ್ತು ಇಡ್ಲಿ ಸಾಂಬಾರು ನೋಡ್ರಿ. ತೊಗರಿಬೇಳೆ ಇದು ನಾಲ್ಕೈದು ಸತಿ ಚೆನ್ನಾಗಿ ತೊಳಿತೀನಿ ರೀ ನಾನು. ಈ ತೊಗರಿಬೇಳೆ ನಾವು ವರ್ಷಕ್ಕೆ ಒಂದು ಟೈಮ್ ಅಷ್ಟೇ ರೀ ತರೋದು. ಹಂಗಾಗಿ ಪೌಡ್ರ್ ಎಲ್ಲ ಹಾಕಿರ್ತೀವಲ್ರಿ, ಒಂದು ನಾಲ್ಕೇ ನಾ ಒಂದು ಆರು ಸತಿ ಆದರೂ ತೊಳಿತಾ ಇರ್ತೀನಿ ರೀ. ತೊಳೆದು ತೊಳೆದು ಲಾಸ್ಟಿಗೆ ಕುಕ್ಕರ್ಗೆ ಇಟ್ಬಿಡ್ತೀನಿ ರೀ. ಒಂದು ಐದಾರು ಸತಿ ತೊಗರಿಬೇಳೆ ತೊಳೆದಿದ್ದೀನಿ. ಇವಾಗ ನೀರು ಹಾಕಿ ಸ್ಟವ್ ಆನ್ ಮಾಡಿಬಿಡ್ತೀನಿ ರೀ. ಇಡ್ಲಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಬರುತ್ತೆ, ಮಧ್ಯಾಹ್ನ ಊಟಕ್ಕೂ. ಮೂರು ಕುಕ್ಕರ್ ಕುಗ್ಸ್ಬಿಡ್ತೀನಿ ರೀ. ಸಿಟಿ ಬೇಳೆ ಬಂದಿದೆ. ಇವಾಗ ಒಗ್ಗರಣೆ ಮಾಡ್ಕೊತೀನಿ ರೀ. ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಕಾಳು, ಜೀರಿಗೆ, ಬೆಳ್ಳುಳ್ಳಿ ಫ್ರೈ ಮಾಡ್ಕೊತೀನಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಯಾವ್ದಿರುತ್ತೆ ಅದು ಹಾಕ್ಬೋದ್ರಿ. ಅದೇ ಮೆಣಸಿನ್ಕಾಯಿ ಇದೇ ಮೆಣಸಿನ್ಕಾಯಿ ಅನ್ನಂಗೆ ಏನಿರಲ್ಲ. ಲೈಟಾಗಿ ಬಿಸಿ ಮಾಡಿದ್ರೆ ಸಾಕ್ರಿ. ನೋಡಿರಿ, ಇದು ತಣ್ಣಗಾಗಿಬಿಡ್ತೀನಿ. ಇದು ತಣ್ಣಗಾಗಬೇಕು, ಇದಕ್ಕೆ ಒಗ್ಗರಣೆ ಹಾಕ್ಬಿಡ್ತೀನಿ ರೀ ಹಂಗೆ. ಇದು ಇಡ್ಲಿ ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಸಾಂಬಾರು. ಹೋಟೆಲ್ ಸ್ಟೈಲಲ್ಲಿ ತಿಳ್ಕೊಬೋದು ರೀ. ಇದು ರಾಣೆಬೆನ್ನೂರಲ್ಲಿ ಚೆನ್ನಾಗಿ ಮಾಡಿ ಹೋಟೆಲಲ್ಲಿ ಮಾಡಿದರು ನೋಡಿರಿ. ಎರಡು ಚಮಚ ಅಷ್ಟೇ ಎಣ್ಣೆ, ಸಾಸಿವೆ, ಚಟಪಟ ಅನ್ನೋದಕ್ಕೆ ನೋಡಿ ಸಿಡಿತಾ ಇದೆ. ಒಂದು ನೀರುಳ್ಳಿ ರೀ, ಕರಿಬೇವಿನ ಸೊಪ್ಪು, ಇದು ಫ್ರೈ ಆಗ್ಬೇಕ್ರಿ ಇದು. ಅಷ್ಟೊತ್ತಿಗೆ ನೋಡ್ರಿ ನಾನು ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಬೇಗ ಬೇಳೆಗೆ ಉಪ್ಪು ಹಾಕಿಲ್ರಿ, ಬೇಗ ಬೇಗ ಬೇಳೆಗೆ ಉಪ್ಪು ಹಾಕಿದರೆ ಬೇಯಲ್ಲ ಅಂತ ಹಾಕಲ್ರಿ, ಒಂದೊಂದು ಸತಿ ಹಾಕ್ತೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ ಇವಾಗ, ದಪ್ಪ ಉಪ್ಪು ರೀ. ಇದು ಫ್ರೈ ಆಗ್ಬೇಕ್ರಿ ಚೆನ್ನಾಗಿ. ಪೌಡ್ರ್ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಎರಡು ಟೊಮೊಟೊ ಹಾಕ್ತಿದ್ದೀನಿ. ಈರುಳ್ಳಿ ಫ್ರೈ ಆಗ್ತಿದೆ ರೀ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು ಈರುಳ್ಳಿ. ನೋಡಿ ಫ್ರೈ ಆಗ್ತಿದೆ, ಕಲರ್ ಚೇಂಜ್ ಆಗಿದೆ ಒಗ್ಗರಣೆದು. ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕ್ರಿ. ನೋಡ್ರಿ ಬೆಳ್ಳುಳ್ಳಿ ಹಾಕ್ ಇದು ಒಣಮೆಣ್ಸಿನ್ಕಾಯಿ ಒಂದೆರಡು. ಇದಕ್ಕೆ ಈ ಕಡೆ ಸೈಡಿಗೆ ಎತ್ತಿಟ್ಬಿಡ್ತೀನಿ ರೀ. ಬೇಳೆ ಬೇಯಿಸಿದ್ದೀನಿ ರೀ. ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ ರೀ ಬೇಳೆನೆಲ್ಲ. ಇಷ್ಟ ನೋಡ್ರಿ ಬೇಳೆ. ಒಗ್ಗರಣೆನೇ ಇದಕ್ಕೆ ಹಾಕ್ಬಿಡ್ತೀನಿ ರೀ.
ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡಿರೋದು ನೋಡಿರಿ, ಅದು ರುಬ್ಬಿಟ್ಟಿರೋದು ಹಾಕೊಂಡ್ಬಿಡ್ತೀನಿ. ಟೊಮೊಟೊ ರುಬ್ಬ ಹಾಕಿದ್ದೀನಿ ರೀ. ಬೇಕಾದ್ರೆ ಒಂದು ಹೆಚ್ಚು ಹಾಕ್ಬೋದು ರೀ, ನಾನು ಹೆಚ್ಚು ಹಾಕ್ತಾಯಿಲ್ಲ. ಜಾರು ಇದೆಲ್ಲ ತೊಳೆದು ಹಾಕ್ರಿ, ಎಲ್ಲ ಮಸಾಲೆ ನೀಟಾಗಿ ಇದಾಗುತ್ತೆ. ಇದಕ್ಕೆ ಬೇಕಾದ್ರೆ ನುಗ್ಗೆಕಾಯಿ ಹಾಕ್ಬೋದು, ಆಲೂಗಡ್ಡೆ ಹಾಕ್ಬೋದು, ಆದರೆ ಈ ಥರ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ ರೀ. ಒಂದು ಚಮಚ ಚಮಚ ಅಷ್ಟು ಖಾರ ಪುಡಿ ಹಾಕಿದ್ದೀನಿ. ನಿಮ್ಮ ಖಾರ ಬೇಕಾದ್ರೆ ಹಾಕೊಂಬೋದ್ರೆ, ಬೇಡ ಅಂದರೆ ಬಿಡ್ಬೋದು. ಅರಿಶಿನ ನೋಡಿರಿ, ಹಿಂಗೆ ಹಾಕ್ತಿದ್ದೀನಿ. ಸಣ್ಣದು ಬೆಲ್ಲ, ಎಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯ್ತು ರೀ. ಇಡ್ಲಿ ಸಾಂಬಾರು ರೆಡಿ. ನೋಡಿರಿ, ಇಡ್ಲಿ ಸಾಂಬಾರು ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು.
ಬದಲಾಗಲ್ಲ, ಬದಲಾದ್ರೆ ಒಳ್ಳೆಯವರಾಗ್ಬಿಡ್ತೀರಾ ಅಲ್ವಾ? ಅದಕ್ಕೆ ಬದಲಾಗಲ್ಲ.
ಅವನಿ, ನೀವು ನಿಮ್ಮ ಅತ್ತೆ ತಲೆ ಕೆಡಿಸ್ಕೋಬೇಡಿ.
ಹೆಂಡತಿ ಪಕ್ಷ ಕೆಡ್ಸೋದಿದ್ಯಾ?
ನಿಮ್ಮ ಅನುಮಾನಗಳಿಗೆ ಅವನು ಗುರಿ.
ನೋಡಿರಿ, ಇಡ್ಲಿ ಸಾಂಬಾರು ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.